ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಮತ್ತೆ ಸ್ವಾಗತ. ಹಿಂದಿನ ಭಾಗದಲ್ಲಿ ಅಂದರೆ ಪಾರ್ಟ್ ತ್ರೀ ವಿಡಿಯೋದಲ್ಲಿ ನಾನು ಬಕಾರತೀನಿಯ ಹಳದಿ ಹಾಗೂ ಕಪ್ಪು ಜನಾಂಗದವರ ಆಧ್ಯಾತ್ಮಿಕ ಆಧಾರಿತ ರಾಜಕೀಯ ಹೇಗಿತ್ತು, ಇಡೀ ಒಂದು ವಿಶ್ವದಲ್ಲಿ ಉನ್ನತ ಲೋಕದವರು ಹಾಗೂ ಭೂಮಿಯಲ್ಲಿರುವವರು ಪಾಲಿಸಬೇಕಾದ ಆಧ್ಯಾತ್ಮಿಕ ನಿಯಮಗಳ ಬಗ್ಗೆ ಮಾತಾಡಿದ್ದೆ. ಈ ವಿಡಿಯೋದಲ್ಲಿ ಅಂದರೆ ಪಾರ್ಟ್ ಫೋರ್ನಲ್ಲಿ ನಾನು ಬಕಾರತೀನಿಯ ಜನಾಂಗದ ಧರ್ಮಗುರುಗಳು ಹೇಗೆ ಅವರನ್ನ ತಪ್ಪು ದಾರಿಯಲ್ಲಿ ನಡೆದುಕೊಂಡು ಹೋದಾಗ ಥಯೂಬಾ ಏಲಿಯನ್ಗಳು ಅವರನ್ನ ಹೇಗೆ ರಕ್ಷಿಸಿದರು, ಅದಾದ ನಂತರ ಹಲವಾರು ಶತಮಾನಗಳಾದ ಮೇಲೆ ಭೂಮಿಯ ಮೇಲೆ ಉಂಟಾದ ಕ್ಷುದ್ರಗ್ರಹದಿಂದ ಆದ ಪ್ರಳಯದಲ್ಲಿ ಏನಾಯಿತು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ಒಂದು ವಿಡಿಯೋ ನೋಡೋದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ನೋಡು ಮೈಕೆಲ್, ಕೆಲವು ಬಾರಿ ನಮ್ಮ ಪರಿಸ್ಥಿತಿ ತುಂಬ ಸೂಕ್ಷ್ಮವಾಗಿರುತ್ತೆ. ನಾವು ನಮ್ಮ ಬೃಹತ್ ವಾಯುನೌಕೆಗಳಲ್ಲಿ ಹೋಗಿ ಆ ಧರ್ಮ ಗುರುಗಳ ಹತ್ತಿರ ಮಾತನಾಡಬಹುದಿತ್ತು. ಆದರೆ ಹಣ ಹಾಗೂ ಅಧಿಕಾರದ ಮದದಿಂದ ಮತಿಹೀನರಾಗಿದ್ದ ಅವರುಗಳು ನಮ್ಮ ನೌಕೆಗಳ ಮೇಲೆ ತಮ್ಮ ಅತ್ಯಾಧುನಿಕ ಅಸ್ತ್ರಗಳನ್ನು ಉಪಯೋಗಿಸಿ ದಾಳಿ ಮಾಡುವುದಕ್ಕೂ ಹೇಸುತ್ತಿರಲಿಲ್ಲ. ಅದಕ್ಕೆ ಪ್ರತ್ಯುತ್ತರವಾಗಿ ನಾವು ಅವರ ಮೇಲೆ ದಾಳಿ ಮಾಡಬಹುದು. ಆದರೆ ಇದು ಆಧ್ಯಾತ್ಮಿಕ ನಿಯಮಗಳಿಗೆ ವಿರುದ್ಧವಾಗುತ್ತದೆ. ಅದಷ್ಟೇ ಅಲ್ಲದೆ ಆ ಧರ್ಮ ಗುರುಗಳನ್ನು ಹಿಂಬಾಲಿಸುತ್ತಿರುವ ಜನರಿಗೆ ಈ ಸೂಕ್ಷ್ಮಗಳು ಅರ್ಥವಾಗುವುದಿಲ್ಲ. ಹಾಗೆ ಮಾತು ಮುಂದುವರೆಸುತ್ತಾ, ಆ ಧರ್ಮ ಗುರುಗಳ ಸಭೆ ನಡೆದ ರಾತ್ರಿಯೇ ನಾವು ಆ ಕಪ್ಪು ಜನರ ಜಾಗಕ್ಕೆ ನಮ್ಮ ನೌಕೆಯಲ್ಲಿ ಹೋಗಿ ನಮ್ಮ ಮಾತನ್ನು ಕೇಳಿದ ಧರ್ಮ ಪ್ರಮುಖರನ್ನು ನಿದ್ದೆಯಿಂದ ಎಚ್ಚರಿಸಿ ಅವರು ಇದ್ದಂಥ ದೇವಸ್ಥಾನದ ಪಟ್ಟಣದಿಂದ ಸುಮಾರು ಒಂದೂವರೆ ಕಿಲೋಮೀಟರ್ ದೂರದ ಒಂದು ಉದ್ಯಾನವನಕ್ಕೆ ಹೋಗುವಂತೆ ಮಾಡಿದೆವು. ಇದಾದ ನಂತರ ಅವರಲ್ಲಿ ಸಾಮೂಹಿಕ ಭ್ರಮೆಯನ್ನ ಉಂಟು ಮಾಡಿ ಆ ದೇವಸ್ಥಾನದ ಪಟ್ಟಣದಲ್ಲಿ ನರಬಲಿ ಕೊಡಲೆಂದು ಬಂಧಿಸಲ್ಪಟ್ಟಿದ್ದ ಹಲವಾರು ನಿರಪರಾಧಿಗಳನ್ನು ಸೈನಿಕರೇ ಬಿಡಿಸುವಂತೆ ಮಾಡಿ ಅವರೆಲ್ಲರನ್ನೂ ಆ ಪಟ್ಟಣದಿಂದ ದೂರ ಓಡಿ ಹೋಗುವಂತೆ ಮಾಡಿದೆವು. ಇಷ್ಟೆಲ್ಲ ಮಾಡಿದ ಮೇಲೆ ಆ ದೇವಸ್ಥಾನದ ಪಟ್ಟಣದಲ್ಲಿ ಕೇವಲ ಆ ಹನ್ನೆರಡು ದುಷ್ಟ ಧರ್ಮಗುರುಗಳು ಮಾತ್ರ ಉಳಿಯುವಂತೆ ಮಾಡಿ ನಮ್ಮ ವಾಯುನೌಕೆಗಳು ಆ ದೇವಸ್ಥಾನದ ನಗರವನ್ನ ನಿರ್ನಾಮ ಮಾಡಿದವು. ಇದೆಲ್ಲ ಮುಗಿದ ಮೇಲೆ ಅಶರೀರವಾಣಿಯ ಮೂಲಕ ನೀವು ಈಗ ನಿಮ್ಮ ಧರ್ಮ ಪ್ರಮುಖರ ಮಾತನ್ನು ಮಾತ್ರ ಪಾಲಿಸಬೇಕು, ಇಲ್ಲದಿದ್ದರೆ ಮುಂದೆಯೂ ಈ ರೀತಿ ನಾಶವಾಗುತ್ತದೆ ಎಂದು ಆ ಜನರನ್ನ ಎಚ್ಚರಿಸಿದೆವು. ಇದಾದ ಮೇಲೆ ಆ ಧರ್ಮ ಪ್ರಮುಖರು ಆ ಮುಗ್ಧ ಜನರನ್ನ ಉದ್ದೇಶಿಸಿ, ನಾನು ತಪ್ಪು ಮಾಡಿದ್ದೇನೆ, ಅದನ್ನ ನಿಮ್ಮ ಮುಂದೆ ಒಪ್ಪಿಕೊಳ್ಳುತ್ತೇನೆ, ಈಗ ನಾವೆಲ್ಲರೂ ಒಟ್ಟಿಗೆ ಹೊಸ ದಾರಿಯಲ್ಲಿ ಸಾಗೋಣ ಎಂದು ವಿನಂತಿಸಿದರು. ಈ ಪ್ರಮುಖ ಘಟನೆ ನಡೆದ ಮೇಲೆ ಜನರು ಎಚ್ಚೆತ್ತುಕೊಂಡು ಆ ಕಪ್ಪು ಜನ ಸರಿದಾರಿಯಲ್ಲಿ ಸಾಗಿ ಹಲವಾರು ಶತಮಾನಗಳ ನಂತರ ಅವರು ಇಡೀ ಆಫ್ರಿಕಾ ಖಂಡವನ್ನು ವ್ಯಾಪಿಸಿದರು. ಪರಿವರ್ತನೆಗೊಂಡು ಆಧ್ಯಾತ್ಮಿಕ ಸಾಧನೆಯ ಕಡೆ ಗಮನಹರಿಸಿದ ಆ ಜನ ಅದ್ವಿತೀಯ ಅತೀಂದ್ರಿಯ ಶಕ್ತಿಗಳನ್ನು ಬೆಳೆಸಿಕೊಳ್ಳಲು ಆರಂಭಿಸಿದರು. ಅದಷ್ಟೇ ಅಲ್ಲದೆ ಟೆಲಿಪತಿ, ಲಘಿಮ ಅಂದರೆ ಗಾಳಿಯಲ್ಲಿ ತೇಲುವುದು ಹಾಗೂ ಪವಾಡ ಸದೃಶವಾಗಿ ಗುಣಪಡಿಸುವುದನ್ನು ಕಲಿತುಕೊಂಡರು. ಇಷ್ಟೆಲ್ಲ ಬೆಳವಣಿಗೆ ಕಂಡ ಮೇಲೆ ಆ ಆಫ್ರಿಕಾದಲ್ಲಿ ನೆಲೆಸಿದ್ದ ಜನ ಮತ್ತೆ ತಮ್ಮ ಆಸ್ಟ್ರೇಲಿಯಾದ ಕಪ್ಪು ಜನರ ಜೊತೆ ಸಂಬಂಧವನ್ನು ಪುನರಾರಂಭಿಸಿದರು. ಇದಾದ ಮೇಲೆ ಬರ್ಮಾ ಹಾಗೂ ಬಂಗಾಳ ಕೊಲ್ಲಿಯಲ್ಲಿ ನೆಲೆಸಿದ್ದ ಹಳದಿ ಬಣ್ಣದ ಜನಾಂಗದ ಜನರೂ ಕೂಡ ಆಫ್ರಿಕಾದ ಕಡೆ ವಲಸೆ ಹೋಗಲು ಪ್ರಾರಂಭಿಸಿದರು. ಈ ವಲಸೆಯ ತರುವಾಯ ಆಫ್ರಿಕಾದ ಕಪ್ಪು ಜನರ ಜೊತೆ ಮೊದಲ ಬಾರಿಗೆ ಮದುವೆಯ ಸಂಬಂಧವನ್ನ ಮಾಡಿಕೊಳ್ಳಲು ಶುರು ಮಾಡಿದರು. ಈ ರೀತಿಯ ಮಿಶ್ರತಳಿಯಿಂದ ಹುಟ್ಟಿದ್ದೇ ನೀವೀಗ ನೋಡುವ ಅರಬ್ಬ ಜನಾಂಗದವರು. ಹೀಗೆ ನಿಮ್ಮ ಭೂಮಿಯ ಮೇಲೆ ಬಕಾರತೀನಿ ಜನಾಂಗಗಳ ಮಧ್ಯೆ ಎಲ್ಲವೂ ಸುಮಾರು ಶತಮಾನಗಳು ಚೆನ್ನಾಗಿ ನಡೆದುಕೊಂಡು ಹೋಗುತ್ತಿತ್ತು. ಆದರೆ ಒಂದು ದಿನ ಅವರ ಆಸ್ಟ್ರೇಲಿಯಾದ ತಾರಾಲಯದಲ್ಲಿ ಬಾಹ್ಯಾಕಾಶ ವಿಜ್ಞಾನಿಗಳು ಭೂಮಿಯ ಕಡೆಗೆ ಒಂದು ಬೃಹತ್ ಕ್ಷುದ್ರಗ್ರಹ ಅಪ್ಪಳಿಸಲಿರುವುದನ್ನು ಕಂಡುಹಿಡಿದರು. ಮೊದಲಿಗೆ ಸಣ್ಣದಾಗಿ ಗೋಚರಿಸಿದ ಆ ಕ್ಷುದ್ರಗ್ರಹ ಕೆಲವು ತಿಂಗಳುಗಳಲ್ಲಿ ಜನರ ಕಣ್ಣಿಗೆ ಕಾಣತೊಡಗಿತು. ಆಗ ಭೂಮಿಯ ಮೇಲಿದ್ದ ಹಳದಿ ಹಾಗೂ ಕಪ್ಪು ಜನಾಂಗಗಳ ಎಲ್ಲ ಸರಕಾರಗಳು ಒಂದು ಮಹತ್ವವಾದ ನಿರ್ಧಾರಕ್ಕೆ ಬಂದವು. ಅದೇನೆಂದರೆ, ಆ ಕ್ಷುದ್ರಗ್ರಹವು ಭೂಮಿಗೆ ಅಪ್ಪಳಿಸುವ ಮುನ್ನ ತಮ್ಮ ಜನಾಂಗದವರನ್ನ ಆ ವಿಪತ್ತಿನಿಂದ ಉಳಿಸಿಕೊಳ್ಳಲು ಅವರ ಬಳಿ ಇದ್ದ ಎಲ್ಲ ಆಕಾಶ ನೌಕೆಗಳ ಮೂಲಕ ವಿವಿಧ ಕ್ಷೇತ್ರಗಳಲ್ಲಿ ಪರಿಣಿತಿ ಹೊಂದಿದ್ದ ತಜ್ಞರನ್ನು ಭೂಮಿಯಿಂದ ಆಚೆ ಕರೆದುಕೊಂಡು ಹೋಗುವುದು ಎಂದು. ಅದಕ್ಕೆ ಮೈಕೆಲ್, ಅವರನ್ನು ಏನು ಚಂದ್ರಮಂಡಲಕ್ಕೆ ಕರೆದುಕೊಂಡು ಹೋಗಲು ನಿಶ್ಚಯಿಸಿದ್ದರಾ ಎಂದು ತಾವಳನ್ನು ಪ್ರಶ್ನಿಸಿದಾಗ ತಾವ್ ಅವನಿಗೆ ಆಶ್ಚರ್ಯವಾಗುವಂತೆ, ಇಲ್ಲ ಮೈಕೆಲ್, ಆಗ ನಿಮ್ಮ ಭೂಮಿಗೆ ಚಂದ್ರ ಇರಲಿಲ್ಲ.
ಅವರಿಗೆ ಬೇರೆ ಗ್ರಹಗಳಿಗೆ ಹೋಗುವ ಸಾಮರ್ಥ್ಯವೂ ಇರಲಿಲ್ಲವಾದ್ದರಿಂದ ಆ ನೌಕೆಗಳು ಭೂಮಿಯ ಹೊರವಲಯದಲ್ಲಿ ಸುತ್ತುತ್ತಾ ಆ ಕ್ಷುದ್ರಗ್ರಹ ಅಪ್ಪಳಿಸಿ ವಿಪತ್ತು ಮುಗಿದ ನಂತರ ಮತ್ತೆ ಭೂಮಿಯ ಮೇಲೆ ಇಳಿಯುವುದು ಎಂದು ಯೋಜಿಸಿದ್ದರು. ಆ ಯೋಜನೆಯ ಪ್ರಕಾರ ಆಸ್ಟ್ರೇಲಿಯಾ ಹಾಗೂ ಅಂಟಾರ್ಟಿಕಾದ ಕಪ್ಪು ಜನರ ಎಂಬತ್ತು ನೌಕೆಗಳು ಹಾಗೂ ಬರ್ಮಾ ಬಂಗಾಳ ಕೊಲ್ಲಿಯ ಹಳದಿ ಜನಾಂಗಗಳ ತೊಂಬತ್ತೆಂಟು ನೌಕೆಗಳು ತಯಾರಾದವು. ಆ ನೌಕೆಗಳಲ್ಲಿ ಮೊದಲೇ ನಿಶ್ಚಯಿಸಿದಂತೆ ಕೇವಲ ವಿವಿಧ ಕ್ಷೇತ್ರಗಳಲ್ಲಿ ಪರಿಣಿತಿ ಹೊಂದಿದ್ದ ತಜ್ಞರು ಹಾಗೂ ಪ್ರತಿಯೊಂದು ದೇಶದ ಪ್ರಧಾನಮಂತ್ರಿಗೆ ಮಾತ್ರ ಅವಕಾಶ ಕಲ್ಪಿಸಲಾಯಿತು. ಮೈಕೆಲ್, ನೀನಿಲ್ಲಿ ಜ್ಞಾಪಕದಲ್ಲಿ ಇಟ್ಟುಕೊಳ್ಳಬೇಕಾದ ಪ್ರಮುಖ ಅಂಶವೇನೆಂದರೆ ಆ ನೌಕೆಗಳಲ್ಲಿ ಯಾವ ದೇಶಗಳ ಮಂತ್ರಿಗಳಿಗೂ ಅವಕಾಶವಿರಲಿಲ್ಲ. ಈ ರೀತಿ ವಿಪತ್ತು ಏನಾದರೂ ಈಗ ನಿಮ್ಮ ಭೂಮಿಯ ಮೇಲೆ ಆಗಿದ್ದರೆ ಆಗ ಎಲ್ಲ ದೇಶದ ಮಂತ್ರಿಗಳೂ ತಮ್ಮ ಪ್ರಭಾವ ಬೀರಿ ಆ ನೌಕೆಗಳನ್ನು ಹತ್ತಲು ಸಾಹಸ ಪಡುತ್ತಿದ್ದರು ಎಂದು ಕುಚೋದ್ಯದಿಂದ ತಾವ್ ಆ ಮಾತನ್ನ ಹೇಳಿದಳು. ಮುಂದೆ ಏನಾಯಿತು ಎಂದು ವಿವರಿಸಿದ ತಾವ್, ಆ ರೀತಿ ತಯಾರು ಮಾಡಿಕೊಂಡ ಮೇಲೆ ಎಲ್ಲ ಸರಕಾರಗಳು ತಮ್ಮ ಜನರಿಗೆ ಆ ಕ್ಷುದ್ರಗ್ರಹವು ಭೂಮಿಗೆ ಅಪ್ಪಳಿಸಲಿರುವ ವಿಷಯವನ್ನ ತಿಳಿಸಲಾಯಿತು. ಆದರೆ ಜನ ಮೋಸ ಹೋದರೆಂದು ಭಾವಿಸಬಾರದು ಎಂದು ನೌಕೆಗಳಲ್ಲಿ ತಮ್ಮ ಪ್ರಧಾನಮಂತ್ರಿಗಳು ಮಾತ್ರ ಹೊರಡುತ್ತಾರೆಂಬ ವಿಷಯವನ್ನ ತಿಳಿಸಲಿಲ್ಲ. ಇದಾದ ನಂತರ ಆ ಕ್ಷುದ್ರಗ್ರಹದ ವೇಗವನ್ನು ಲೆಕ್ಕ ಹಾಕಿ ಯಾವಾಗ ಅದು ಭೂಮಿಯನ್ನ ಅಪ್ಪಳಿಸಬಹುದೆಂಬ ಅಂದಾಜು ಮಾಡಿದ ವಿಜ್ಞಾನಿಗಳು ಆ ಘಟನೆ ಇನ್ನೂ ನಲವತ್ತೆಂಟು ಗಂಟೆಗಳಲ್ಲಿ ಆಗಬಹುದು ಎಂದು ಗೊತ್ತಾದೊಡನೆ ಅದು ಅಪ್ಪಳಿಸುವುದಕ್ಕೆ ಎರಡು ಗಂಟೆಗಳಿಗೆ ಮುಂಚೆ ಭೂಮಿಯಿಂದ ನೌಕೆಗಳನ್ನು ಹೊರಡಿಸಿದರೆ ತಮ್ಮ ಬಳಿ ಇರುವ ಇಂಧನದಿಂದ ವಿಪತ್ತು ಮುಗಿಯುವವರೆಗೂ ಅಂತರಿಕ್ಷದಲ್ಲಿ ಇದ್ದುಕೊಂಡು ನಿಭಾಯಿಸಬಹುದು ಎಂದು ತೀರ್ಮಾನಿಸಿದರು. ಇದರಂತೆ ಅಪ್ಪಳಿಸುವ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆಯ ಹೊತ್ತಿಗೆ ಹೊರಡುವುದೆಂದು ನಿಶ್ಚಯಿಸಲಾಯಿತು. ಆದರೆ ದುರದೃಷ್ಟವಶಾತ್ ಕ್ಷುದ್ರಗ್ರಹದ ವೇಗವು ಹೆಚ್ಚಾಗಿ ಆ ದಿನ ಹನ್ನೊಂದು ಗಂಟೆಗೆಲ್ಲ ಅದು ಆಕಾಶದಲ್ಲಿ ಹೊಳೆಯುವ ಕಿತ್ತಳೆ ಸೂರ್ಯನಂತೆ ಕಾಣತೊಡಗಿತು. ಇದರಿಂದ ಅವರ ಲೆಕ್ಕಾಚಾರವೆಲ್ಲ ತಪ್ಪಾಗಿ ತರಾತುರಿಯಲ್ಲಿ ಆಕಾಶ ನೌಕೆಗಳು ಭೂಮಿಯಿಂದ ಆಕಾಶಕ್ಕೆ ಚಿಮ್ಮಿದವು. ಆದರೆ ಅವು ದುರದೃಷ್ಟವಶಾತ್ ಭೂಮಿಯ ಗುರುತ್ವಾಕರ್ಷಣೆಯ ಬಲವನ್ನು ತಪ್ಪಿಸಿಕೊಳ್ಳುವ ಮೊದಲೇ ಆ ಕ್ಷುದ್ರಗ್ರಹ ಭೂಮಿಯ ವಾತಾವರಣವನ್ನು ಪ್ರವೇಶಿಸಿ ಕೂಡಲೇ ಅದು ಮೂರು ದೊಡ್ಡ ಭಾಗಗಳಾಗಿ ಸಿಡಿದು ಭೂಮಿಗೆ ಅಪ್ಪಳಿಸಿತು. ಇದರ ತೀವ್ರತೆ ಎಷ್ಟಿತ್ತೆಂದರೆ ಅದು ಭೂಮಿಯ ಅಕ್ಷವನ್ನೇ ಬದಲಿಸಿತು. ಆ ಮೂರು ಭಾಗಗಳು ಭೂಮಿಯ ಮೇಲ್ಮೈಯನ್ನು ಸೀಳಿಕೊಂಡು ಬೃಹತ್ ಜ್ವಾಲಾಮುಖಿಗಳು, ಭೂಕಂಪಗಳು ಹಾಗೂ ಒಂಬೈನೂರು ಅಡಿ ಎತ್ತರದ ಸುನಾಮಿಗಳನ್ನು ಸೃಷ್ಟಿಸಿದವು. ಇದರ ಪರಿಣಾಮವಾಗಿ ಆಸ್ಟ್ರೇಲಿಯಾದ ಒಂದು ಭಾಗ ಸಮುದ್ರದಲ್ಲಿ ಮುಳುಗಿ ಅದರ ಹಾಗೂ ಅಂಟಾರ್ಟಿಕಾದ ಭೂಭಾಗದ ಮಧ್ಯೆ ಒಂದು ದೊಡ್ಡ ಕಂದಕ ಏರ್ಪಟ್ಟಿತು. ಇನ್ನೊಂದೆಡೆ ಬರ್ಮಾ ಪ್ರಾಂತ್ಯದ ಒಂದು ದೊಡ್ಡ ಭಾಗ ಸಮುದ್ರದ ಒಳಗೆ ಮುಳುಗಿತು. ಮತ್ತೊಂದೆಡೆ ಪೆಸಿಫಿಕ್ ಮಹಾಸಾಗರದಲ್ಲಿ ಒಂದು ದೊಡ್ಡ ಖಂಡವು ಮೇಲೆದ್ದಿತು. ಆ ವಿನಾಶದಲ್ಲಿ ಆ ವಾಯುನೌಕೆಗಳು ತಪ್ಪಿಸಿಕೊಂಡವಾ ಎಂದು ಮೈಕೆಲ್ ಗಾಬರಿಯಿಂದ ಕೇಳಿದಾಗ ಅದಕ್ಕೆ ತಾವು, ಇಲ್ಲ ಮೈಕೆಲ್, ಕಪ್ಪು ಜನರ ಎಂಬತ್ತು ನೌಕೆಗಳಲ್ಲಿ ಮೂರು ಹಾಗೂ ಹಳದಿ ಜನಾಂಗಗಳ ತೊಂಬತ್ತೆಂಟು ನೌಕೆಗಳಲ್ಲಿ ಕೇವಲ ನಾಲ್ಕು ನೌಕೆಗಳು ಮಾತ್ರ ಭೂಮಿಯ ಗುರುತ್ವಾಕರ್ಷಣೆಯನ್ನು ತಪ್ಪಿಸಿಕೊಳ್ಳಲು ಸಾಧ್ಯವಾದವು. ಆ ಕ್ಷುದ್ರಗ್ರಹವು ಅಪ್ಪಳಿಸಿದ ಮೂರೂ ಜಾಗಗಳಲ್ಲಿ ಸಾವಿರಾರು ಜ್ವಾಲಾಮುಖಿಗಳು ಸೃಷ್ಟಿಯಾಗಿ ವಿಷಪೂರಿತ ಅನಿಲಗಳು ಆಸ್ಟ್ರೇಲಿಯಾದಾದ್ಯಂತ ಪಸರಿಸಿ ಕೆಲವೇ ನಿಮಿಷಗಳಲ್ಲಿ ಅಲ್ಲಿದ್ದ ಜನರನ್ನ ಬಲಿ ತೆಗೆದುಕೊಂಡಿತು. ನಮ್ಮ ಲೆಕ್ಕದ ಪ್ರಕಾರ ಆ ಜಾಗದಲ್ಲಿ ಬದುಕಿದ್ದು ಕೇವಲ ನೂರ ಎಂಬತ್ತು ಜನರು ಮಾತ್ರ. ಇದಾದ ಮೇಲೆ ಆಸ್ಟ್ರೇಲಿಯಾದಲ್ಲಿದ್ದ ಯುರೇನಿಯಂ ಧಾತು ಎಲ್ಲ ಕಡೆ ಚಿಮ್ಮಿತು. ಆದರೆ ಬದುಕುಳಿದ ಆ ಜನರಿಗೆ ಆ ಯುರೇನಿಯಂ ಧಾತುವಿನ ವಿಕಿರಣದಿಂದ ತೀವ್ರ ಹಾನಿಯಾಯಿತು. ಈ ವಿಕೋಪ ತಿಂಗಳುಗಟ್ಟಲೆ ಮುಂದುವರಿಯಿತು. ಇನ್ನೊಂದೆಡೆ ಇದನ್ನು ತಪ್ಪಿಸಿಕೊಂಡ ವಾಯುನೌಕೆಗಳ ಇಂಧನ ಹನ್ನೆರಡು ವಾರಗಳಾದ ನಂತರ ಖಾಲಿಯಾಗುತ್ತಾ ಬಂದ ಹಾಗೆ ಅವರು ಮತ್ತೆ ಭೂಮಿಗೆ ಹಿಂದಿರುಗಲೇಬೇಕಾದ ಪರಿಸ್ಥಿತಿ ಬಂತು. ಅವು ಈಗಿರುವ ಯುರೋಪ್ ಖಂಡವಿರುವ ಜಾಗದಲ್ಲಿ ಇಳಿಯಲು ನಿಶ್ಚಯಿಸಿದವು. ಆದರೆ ಅವುಗಳು ಭೂಮಿಯ ವಾತಾವರಣಕ್ಕೆ ಪ್ರವೇಶಿಸುತ್ತಿದ್ದಂತೆ ಗಂಟೆಗೆ ಮುನ್ನೂರರಿಂದ ನಾನೂರು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತಿದ್ದ ಚಂಡಮಾರುತಗಳು ಆ ನೌಕೆಗಳಿಗೆ ಅಪ್ಪಳಿಸಿ ಏಳು ನೌಕೆಗಳಲ್ಲಿ ತೊಂಬತ್ತೈದು ಜನರಿದ್ದ ಒಂದು ನೌಕೆ ಮಾತ್ರ ಈಗಿರುವ ಗ್ರೀನ್ಲ್ಯಾಂಡ್ನಲ್ಲಿ ಹೇಗೋ ಇಳಿಯಲು ಸಾಧ್ಯವಾಯಿತು. ಆದರೆ ಅವರಿಳಿದ ಜಾಗದಲ್ಲಿ ಒಂದು ತಿಂಗಳ ನಂತರ ಅಲ್ಲಿ ಮತ್ತೆ ಭೂಕಂಪವಾಗಿ ಆ ಜನರನ್ನು ಭೂಮಿ ಆಪೋಷಣ ತೆಗೆದುಕೊಂಡಿತು. ಕ್ಷುದ್ರಗ್ರಹದ ಅಪ್ಪಳಿಕೆಯಿಂದ ನ್ಯೂಗಿನಿ, ಬರ್ಮಾ, ಚೀನಾ ಹಾಗೂ ಆಫ್ರಿಕಾದ ಭೂಭಾಗಗಳಲ್ಲಿ ವಾಸಿಸುತ್ತಿದ್ದ ಜನರೆಲ್ಲ ಬಹುತೇಕ ಬಲಿಯಾದರು. ಮತ್ತೆ ಮತ್ತೆ ಆದ ಸುನಾಮಿ ಹಾಗೂ ಭೂಕಂಪಗಳಿಂದ ಪ್ರಾಣಿ ಪಕ್ಷಿಗಳೆಲ್ಲ ಸತ್ತು ಕ್ಷಾಮವೂ ಉಂಟಾಗಿ ಅದರಲ್ಲೂ ಅಳಿದು ಉಳಿದ ಬೆರಳೆಣಿಕೆಯಷ್ಟೇ ಜನ ತಮ್ಮ ಜೀವ ಉಳಿಸಿಕೊಳ್ಳಲು ಒಬ್ಬರನ್ನೊಬ್ಬರು ಬೇಟೆಯಾಡಿ ತಿನ್ನಬೇಕಾದ ಶೋಚನೀಯ ಪರಿಸ್ಥಿತಿಯನ್ನ ಭೂಮಿಯು ತನ್ನ ಚರಿತ್ರೆಯಲ್ಲಿಯೇ ಮೊದಲ ಬಾರಿಗೆ ನೋಡಬೇಕಾಯಿತು.